tenalirama ನ ಹೆಸರು tenalirama ಅಲ್ಲ, ಅವನ ಊರು ತೆನಾಲಿ. ಹಾಗೆ ನೋಡಿದ್ರೆ ಅವನು ಹುಟ್ಟಿದ್ದು ಆಂಧ್ರ ಪ್ರದೇಶದ ಒಂದು ಸಣ್ಣ ಹಳ್ಳಿಲಿ. ಅವರಪ್ಪ ಇವನು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ತೀರಿ ಹೋಗ್ತಾರೆ. ಅಪ್ಪ ಅಮ್ಮ ಇರಲಿಲ್ಲ, ಎಲ್ಲಿ ಬೆಳೆಯೋದು? ಅವನಿಗೆ ಒಬ್ಬ ಸೋದರ ಮಾವ ಇದ್ದ. ಆತ ಇದ್ದದ್ದು ತೆನಾಲಿನಲ್ಲಿ. ಹೀಗಾಗಿ ಅವನು ವಿಧಿ ಇಲ್ಲದೆ ತೆನಾಲಿಗೆ ಬರಬೇಕಾಯಿತು. ಚಿಕ್ಕ ವಯಸ್ಸಿಂದ ಅದೇ ಊರಿನಲ್ಲಿ ಬೆಳೆದಿದ್ದರಿಂದ ತೆನಾಲಿ ಅನ್ನೋ ಹೆಸರು ಅವನಿಗೆ ಜೊತೆಯಾಯಿತು. ರಾಮಕೃಷ್ಣನೂ ಅಲ್ಲ ಅವನ ಮೂಲ ಹೆಸರು, ರಾಮಲಿಂಗ ಅಂತ. ಆದರೆ ದಿನದಿಂದ ದಿನಕ್ಕೆ ಆತ ತನ್ನನ್ನು ತಾನು ತೆನಾಲಿ ರಾಮಕೃಷ್ಣ ಅಂತಾನೆ ಗುರುತಿಸಿಕೊಂಡು ಬಿಟ್ಟಿದ್ದ. ಹಾಗೆ ನೋಡಿದ್ರೆ ತೆನಾಲಿ ರಾಮಕೃಷ್ಣನಿಗೆ ಆ ಮಟ್ಟಿನ ವಿದ್ವತ್ ಬರೋದಕ್ಕೆ ಆತ ಬೆಳೆದಂತಹ ಪರಿಸರ ಕೂಡ ಕಾರಣವಾಗಿತ್ತು. ಬ್ರಾಹ್ಮಣರ ಮನೆಯಲ್ಲಿ ಬೆಳೆದ ತೆನಾಲಿಗೆ ಎಲ್ಲವೂ ಕರಗತವಾಗಿತ್ತು. ಆದರೆ ಆತನಲ್ಲಿದ್ದಂತಹ ತಪಶಕ್ತಿ ಇತ್ತಲ್ಲ, ಅದನ್ನು ಯಾರೂ ಕೂಡ ಅಲ್ಲಗಳೆಯೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೂ ಅಷ್ಟೇ ಅಷ್ಟೇ ಭಕ್ತಿ, ಅಷ್ಟೇ ಭಾವ, ಯಾವುದೇ ಒಂದು ವಿಚಾರವನ್ನು ತಗೊಂಡ್ರೂ ಅಷ್ಟೇ ತಾದ್ಮಯತೆ ತನ್ಮಯತೆ ಅವನಲ್ಲಿರ್ತಾ ಇತ್ತು. ಅದರಲ್ಲೂ ಕಾಳಿಕಾ ಮಾತೆ ಅಂದರೆ ತೆನಾಲಿರಾಮನಿಗೆ ಅದೇನೋ ಒಂದು ಭಕ್ತಿಭಾವ ಒಳಗಿನಿಂದ ಸ್ಫುರಿಸ್ತಾ ಇತ್ತು. ಒಂದು ಸಲ ಹೀಗೆ ಆಗಿತ್ತು. ತೆನಾಲಿ ಗ್ರಾಮದಲ್ಲಿ ಒಂದು ಕಾಳಿ ಮಾತೆಯ ಮಂದಿರ ಇತ್ತು. ಪ್ರತಿದಿನ tenalirama ಅಲ್ಲಿ ಬರ್ತಾ ಇದ್ದ, ಕೂತ್ಕೊಳ್ತಾ ಇದ್ದ, ಗಂಟೆಗಟ್ಟಲೆ ಕಾಳಿ ಮಾತೆಯನ್ನು ಸ್ಮರಿಸಿ ಧ್ಯಾನ ಮಾಡ್ತಾ ಇದ್ದ. ಒಂದು ಸಲ ಅಲ್ಲಿಗೆ ಒಬ್ಬ ಸನ್ಯಾಸಿ ಬರ್ತಾರೆ. ಅವರು ಬಹಳನೇ ತಿಳ್ಕೊಂಡಿದ್ದವರು. ಅವರು ಈ ಬಾಲಕನನ್ನು ಗಮನಿಸ್ತಾರೆ. ಒಂದು ದಿನ, ಎರಡು ದಿನ, ಮೂರು ದಿನ, ಪ್ರತಿದಿನ ಬರ್ತಾ ಇರ್ತಾನೆ, ಪ್ರತಿದಿನ ಧ್ಯಾನ ಮಾಡ್ತಿರ್ತಾನೆ, ಗಂಟೆಗಟ್ಟಲೆ ಅದೇ ಏಕಾಗ್ರ ಚಿತ್ತತೆಯಿಂದ ಕೂತ್ಕೊಳ್ತಾ ಇರ್ತಾನೆ. ಅದನ್ನೆಲ್ಲ ನೋಡಿ ಅವರಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲ, ದೊಡ್ಡೋರಾದ ನಮಗೆ ಎಷ್ಟೋ ಬಾರಿ ಏಕಾಗ್ರತೆ ಅನ್ನೋದು ಬರೋದಿಲ್ಲ, ಈ ಚಿಕ್ಕ ವಯಸ್ಸಿಗೆ ಚಿಕ್ಕ ಹುಡುಗನಿಗೆ ಅದೆಂತಹ ಜಾಣ್ಮೆ ಇದೆ ಮತ್ತು ಅದೆಂತಹ ಸಹನೆ ಇದೆ. ಆಗ ಮುನಿಗಳು ಒಂದು ಬಾರಿ ಅವನ ಪಕ್ಕ ಕೂತ್ಕೊಳ್ತಾರೆ. ಇವನು ಬಹಳಷ್ಟು ಕಾಲ ಧ್ಯಾನ ಮಾಡ್ತಾನೆ, ಇವನನ್ನು ಯಾವುದೇ ರೀತಿ ಅವರು ತೊಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಕೊನೆಗೆ ಕಣ್ಣನ್ನು ಬಿಡ್ತಾನೆ. ಅವನು ಕಣ್ಣನ್ನು ಬಿಡುವಂತಹ ಸಮಯಕ್ಕೋಸ್ಕರ ಕಾದುಕೊಳ್ತಿದ್ದ ಸನ್ಯಾಸಿ ಆತನ ಎದುರಿಗೆ ಇದ್ದಿದ್ದು ನೋಡಿ ತೆನಾಲಿರಾಮನಿಗೆ ಆಶ್ಚರ್ಯವಾಗುತ್ತೆ. ಗುರುಗಳೇ, ಯಾರು ನೀವು? ಕೇಳ್ತಾನೆ ಬಹಳಷ್ಟು ಆಶ್ಚರ್ಯದಿಂದ. ನಾನು ಹೀಗೆ ಸನ್ಯಾಸಿ, ಎಲ್ಲವನ್ನು ಬಿಟ್ಟ ವಿರಾಗಿ. ನಿನ್ನನ್ನು ನೋಡಿ ಬಹಳ ಖುಷಿಯಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ನಾನು ನಿನ್ನನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ. ನೀನು ಅದೆಂತಹ ಏಕಾಗ್ರ ಚಿತ್ತತೆಯಿಂದ ಆ ದೇವಿಯನ್ನು ಪ್ರಾರ್ಥಿಸ್ತಾ ಇದೀಯಾ, ಆರ್ಚಿಸ್ತಾ ಇದೀಯಾ ಮತ್ತು ಧ್ಯಾನಿಸ್ತಾ ಇದೀಯಾ. ನೀನು ನಿಜಕ್ಕೂ ತುಂಬಾ ಮೇಧಾವಿಯಾಗಿ ಬೆಳಿತೀಯಾ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ನಿನಗೆ ಕಾಳಿಕಾ ಮಾತೆ ಅಂದರೆ ಇಷ್ಟನಾ? ಕೇಳ್ತಾರೆ. ಹೌದು, ಆಕೆಯೇ ನನ್ನ ಸರ್ವಸ್ವ.
ಯಾವಾಗ ತೆನಾಲಿ ಹಾಗೆ ಹೇಳ್ತಾನೆ, ಆಗ ಸನ್ಯಾಸಿಗಳು ಕೇಳ್ತಾರೆ, ನೀನು ಯಾವತ್ತಾದ್ರೂ ಕಾಳಿಕಾ ಮಾತೆಯ ದರ್ಶನವನ್ನು ಮಾಡಿದೀಯಾ? ಕಾಳಿ ಮಾತೆ ಹೇಗಿರ್ತಾರೆ ಗೊತ್ತಾ ಅಂತ ಕೇಳ್ತಾರೆ. ಇಲ್ಲ, ಗೊತ್ತಿಲ್ಲ, ನಾನು ದಿನಾನು ಬಂದು ತಪಸ್ಸು ಧ್ಯಾನ ಎಲ್ಲ ಮಾಡ್ತೀನಿ, ಆದರೆ ಅವ್ರು ನನ್ನ ಹತ್ರ ಪ್ರತ್ಯಕ್ಷನೇ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಮುಗ್ಧವಾಗಿ ನುಡಿತಾನೆ. ಓಹೋ ಹೌದಾ, ಕಾಳಿ ಮಾತೆನೇ ಪ್ರತ್ಯಕ್ಷ ಆದರೆ ನಿನಗೇನು ಅನಿಸುತ್ತೆ? ಏನನ್ಸುತ್ತೆ? ಬಹಳಷ್ಟು ಖುಷಿಯಾಗುತ್ತೆ, ಆನಂದ ಆಗುತ್ತೆ ಅಂತಾನೆ. ಹೆದರ್ಕೊಳ್ಳೋದಿಲ್ವಾ, ಆಕೆ ಯಾವಾಗಲೂ ಕೋಪದಲ್ಲೇ ಇರ್ತಾಳೆ ಅಂದಾಗ, ಇಲ್ಲಪ್ಪ ನಾನು ಹೆದರ್ಕೊಳ್ಳೋದಿಲ್ಲ ಅಂತಾನೆ tenalirama. ಸರಿ, ಒಂದು ಕೆಲಸ ಮಾಡು, ನಾನು ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಜಪಿಸ್ತಾ ಆ ಒಂದು ತಾಯಿಯ ಧ್ಯಾನದಲ್ಲಿ ಮುಳುಗಿ ಹೋಗು, ಆಕೆ ಖಂಡಿತವಾಗಿಯೂ ನಿನಗೆ ದರ್ಶನವನ್ನು ನೀಡ್ತಾಳೆ. ಆಕೆ ಪ್ರತ್ಯಕ್ಷ ಆದಾಗ ನಿನಗೇನು ಬೇಕೋ ಅದನ್ನು ಕೇಳು ಅಂತ ಹೇಳಿ ಸನ್ಯಾಸಿ ಅಲ್ಲಿಂದ ಹೊರಟು ಬಿಡ್ತಾರೆ. ಅವರು ಹೇಳಿದ ಮಾತನ್ನೇ ನಂಬಿಕೊಂಡಂತಹ tenalirama ಬೆಳಗಿನಿಂದ ಸಂಜೆವರೆಗೂ ಅದೇ ಒಂದು ಮಂತ್ರವನ್ನು ಉಚ್ಚರಿಸಿ ಧ್ಯಾನಾಸಕ್ತನಾಗ್ತಾನೆ. ಒಂದು ದಿನ, ಎರಡು ದಿನ, ಬಹಳ ದಿನಗಳ ನಂತರ ಅವನಿಗೆ ತಾನೇನು ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಅವರು ಹೇಳಿದ್ದನ್ನೇ ಚಾಚೂ ತಪ್ಪದೆ ಪಾಲಿಸ್ತಾ ಇರ್ತಾನೆ. ಕಡೆಗೂ ಅವರು ಹೇಳಿದಂತೆ ಮತ್ತು tenalirama ಇಷ್ಟಪಟ್ಟಂತೆ ಕಾಳಿ ಮಾತೆ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ ವತ್ಸ ಕಣ್ಣು ತೆಗಿ ಅಂತ ಹೇಳ್ತಾಳೆ. ಇವನು ಕಣ್ಣು ತೆರೆದಾಗ, ಬಾಲಕ, ಇಷ್ಟು ಚಿಕ್ಕ ವಯಸ್ಸಿಗೆ ನನ್ನನ್ನು ನೀನು ಪೂಜಿಸುವ ಅಗತ್ಯವೇನಿತ್ತು? ಅವಳ ಒಂದು ಆವೇಶ, ಅವಳು ನಿಂತಿರುವ ಭಂಗಿ ಮತ್ತು ಅವಳ ದೇಹಾಕಾರವನ್ನು ನೋಡಿ ಇವನಿಗೇನು ಭಯ ಆಗೋದಿಲ್ಲ. ಯಾಕಂದರೆ ಕಾಳಿ ಮಾತೆಯನ್ನು ನೋಡಿದವರು ಕನಸಲ್ಲೂ ಹೆದರ್ಕೊಳ್ತಾರೆ, ಆದರೆ ಇವನು ಮಾತ್ರ ತದೇಕ ಚಿತ್ತದಿಂದ ಆಕೆಯನ್ನು ನೋಡ್ತಲೇ ಇರ್ತಾನೆ. ಏನು, ನನ್ನ ನೋಡಿ ಭಯ ಆಗ್ತಾ ಇಲ್ವಾ? ನೋಡು ನನ್ನನ್ನು, ಸಾವಿರ ಮುಖಗಳಿವೆ, ನೋಡೋದಕ್ಕೆ ರೌದ್ರವಾಗಿದ್ದೀನಿ, ಹಾಗೂ ಭಯ ಆಗ್ತಾ ಇಲ್ವಾ ನಿನಗೆ? ನಗು ಬರ್ತಾ ಇದೆ ಅಂತ ಜೋರ ನಕ್ಕು ಬಿಡ್ತಾನೆ. ನಿಲ್ಲಿಸು ನಿನ್ನ ಚೇಷ್ಟೆಯನ್ನು. ಏನಿದು? ಕಾಳಿ ಮಾತೆಯ ಎದುರಿಗೆ ಪ್ರತ್ಯಕ್ಷವಾಗಿದ್ದರೂ, ನಿನ್ನ ಒಂದು ಭಕ್ತಿಗೆ ನಾನು ಮೆಚ್ಚಿ ಪ್ರತ್ಯಕ್ಷವಾಗಿದ್ದರೂ ನನ್ನನ್ನೇ ನೋಡಿ ಅಣಕಿಸುತ್ತಿರುವೆಯಲ್ಲ, ನನ್ನನ್ನು ನೋಡಿ ನಗುವಷ್ಟು ದುಸ್ಸಾಹಸವೇ ನಿನ್ನದು? ಇಲ್ಲ ತಾಯಿ, ನಿನ್ನ ನೋಡಿ ನನಗೆ ನಗು ಬಂತು ಅಷ್ಟೇ. ಯಾಕೆ ನಗು ಬಂತು? ಏನಿಲ್ಲ, ನಿನಗೆ ಇಷ್ಟು ತಲೆಗಳಿದಾವಲ್ಲ, ಹೌದು, ಎರಡೇ ಕೈ ಇಟ್ಕೊಂಡಿದ್ಯಾ? ಅದು ನನ್ನ ಸೃಷ್ಟಿ. ಅದೆಲ್ಲ ನನಗೆ ಅದು ಪ್ರಶ್ನೆ ಅಲ್ಲ, ಈ ಎರಡು ಕೈಗಳನ್ನ ಇಟ್ಕೊಂಡಿದೀಯಲ್ಲ ನೀನು, ನೀನು ಹೆಂಗೆ ನೆಗಡಿ ಆದಾಗ ಮೂಗೊಸ್ಕೊಂತೀಯ? ಏನು? ಹೌದು ನೋಡು, ನಮಗೆ ಒಂದೇ ತಲೆ ಇದೆ, ಎರಡು ಕೈ ಇದೆ, ನಮಗೇನಾದರೂ ನೆಗಡಿ ಆಯಿತಾ ಮೂಗು ನಿಂಗೆ ಒರೆಸ್ಕೊಂತೀನಿ ಕೈಯಿಂದ. ಆದರೆ ನಿನಗೆ ಇಷ್ಟೊಂದು ತಲೆ ಇದಾವಲ್ಲ, ಎರಡೇ ಕೈ ಇರಬೇಕಾದ್ರೆ ನೆಗಡಿ ಆದರೆ ಅದು ಹೆಂಗೆ ಎಲ್ಲ ಮುಖಗಳ್ನು ಹೆಂಗೆ ಉಜ್ಜುತ್ತೀಯಾ, ಎಲ್ಲನೂ ನೆಗಡಿನ ಹೆಂಗೆ ತೆಗಿತೀಯಾ? ಒಂಥರ ಅನ್ಸಲ್ವಾ ನಿನಗಾಗತ್ತಾ? ಅದು ಹೆಂಗೆ ಸಾಧ್ಯ ಆಗುತ್ತೆ ನನಗೆ ಹೇಳಿ ನೋಡೋಣ ಯಪ್ಪಾ ಅಂತಾನೆ.
ಅದನ್ನು ನೋಡಿ ಕೋಪದಲ್ಲಿದ್ದಂತಹ ರೌದ್ರವಾಗಿದ್ದಂತಹ ಕಾಳಿ ಮಾತೆನೇ ಜೋರಾಗಿ ನಕ್ಬಿಡ್ತಾಳೆ. ಸಾಕಾಯಿತು ಬಾಲಕ, ನಿನ್ನ ಮಾತನ್ನು ಕೇಳಿ. ಎಂತಹ ವಿದೂಷಕನೋ ನೀನು, ನನ್ನಂತಹ ರೌದ್ರ ದೇವತೆಯನ್ನೇ ನಗಿಸುವಂತಹ ಕೆಲಸ ಮಾಡ್ದೆಲ್ಲ, ನೀನು ನಿಜವಾಗಿಯೂ ಅಸಾಧಾರಣ ಮತ್ತು ಅಸಾಮಾನ್ಯ. ಒಂದು ಕೆಲಸ ಮಾಡು, ನಿನಗೆ ನಾನೊಂದು ವರವನ್ನು ಕೊಡ್ತೀನಿ. ಎಂಥ ಪರಿಸ್ಥಿತಿಯಾಗಲಿ ಎಂತಹ ಸಂದರ್ಭವೇ ಆಗಲಿ ನೀನು ಅದನ್ನು ನಿಭಾಯಿಸ್ತೀಯ. ನಿನ್ನನ್ನು ಯಾರೂ ಕೂಡ ಯಾವುದೇ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ನಿನ್ನ ಬುದ್ಧಿವಂತಿಕೆ, ನಿನ್ನ ಉಪಾಯತನ ಮತ್ತು ನೀನು ಸಮಯವನ್ನು ಮತ್ತು ಸಂದರ್ಭವನ್ನು ಹೇಗೆ ಬಳಸ್ಕೊಳ್ತೀಯಾ ಬೆಳೆಸ್ಕೊಳ್ತೀಯಾ ಅನ್ನೋದ್ರ ಮೇಲೆ ಅದು ನಿಂತಿರುತ್ತೆ. ಜೊತೆಗೆ ನನ್ನ ಆಶೀರ್ವಾದ ಸದಾ ನಿನ್ನ ಮೇಲಿರುತ್ತೆ ಅನ್ನೋದನ್ನು ಹೇಳಿ ಅಂತರ್ಧಾನಳಾಗ್ತಾಳೆ. ಅವಳನ್ನೇ ನೋಡ್ತಾ ನಿಂತಹ ಕೃಷ್ಣದೇವರಾಯ, ಓಹೋ, ನನಗೆ ಕಾಳಿಯ ಕೃಪಾಶೀರ್ವಾದ ನನಗೆ ಸಿಕ್ತು, ಇನ್ನು ಮೇಲೆ ನಾನು ನನ್ನ ಬದುಕನ್ನು ಬೇರೆಯದೇ ರೀತಿ ಕಟ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಾನೆ. ಆಗ ಅವನಿಗೆ ನೆನಪಿಗೆ ಬರೋದೇ ಶ್ರೀಕೃಷ್ಣ ದೇವರಾಯ. ಯಾಕಂದರೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ಸೇರಬೇಕು ಅಂತ ಬಹಳಷ್ಟು ಜನ ಇಚ್ಛಿಸಿರ್ತಾರೆ. ಅದರಲ್ಲಿ ತೆನಾಲಿರಾಮನಿಗೂ ಕನಸಿರುತ್ತೆ. ಆದರೆ ಅವರಲ್ಲಿ ನಾನಿಲ್ಲಿ ಹೇಗೆ ಅವರನ್ನು ಸಂಧಿಸೋದು, ಹೇಗೆ ಅವರನ್ನು ಭೇಟಿ ಮಾಡಿ ತನ್ನನ್ನು ತಾನು ಗುರುತಿಸ್ಕೊಳ್ಳುವಂತೆ ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಿರೋದಿಲ್ಲ. ಆದರೆ ಅದಕ್ಕೂ ಕೂಡ ಕಾಳಿ ಮಾತೆ ಒಂದು ವಿಶೇಷವಾದ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಸ್ನೇಹಿತರೆ, ಕಾಳಿ ಮಾತೆಯ ಆರಾಧಕನಾದ ತೆನಾಲಿ ಮುಂದೆ ಹೇಗೆ ಶ್ರೀಕೃಷ್ಣ ದೇವರಾಯನಿಗೆ ಹತ್ತಿರವಾದ, ಶ್ರೀಕೃಷ್ಣ ದೇವರಾಯ ಹೇಗೆ ತನ್ನ ಅಷ್ಟದಿಗ್ಗಜ ಸಾಲಿನಲ್ಲಿ ಆತನನ್ನೂ ಕೂಡ ಗುರುತಿಸಿಕೊಳ್ಳುವಂತೆ ಮಾಡ್ದ, ಈ ಎಲ್ಲ ಕಥೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ತೆನಾಲಿರಾಮನ ವಿಶೇಷವಾದ ಕಥೆಗಳೇ ಆಗಲಿ, ನಿಮ್ಮ ಸ್ವರಚಿತ ಕಥೆಗಳೇ ಆಗಲಿ ಇದ್ದರೆ ಖಂಡಿತವಾಗಿಯೂ ಕಳಿಸಿ. ಅವು ಪ್ರಸಾರ ಯೋಗ್ಯವಾಗಿದ್ದರೆ ಖಂಡಿತವಾಗಿಯೂ ನಾವು ಪ್ರಸಾರ ಮಾಡ್ತೀವಿ. ಅಂದ ಹಾಗೆ ನಮ್ಮ ಚಾನಲ್ನಲ್ಲಿ ಬರ್ತಿರುವಂತಹ ಕಥೆಗಳು ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಆಗುವಂತೆ ತಿಳಿಸಿ. ಧನ್ಯವಾದಗಳು.